ಬಿಳಿ ಕೂದಲನ್ನ ಕಪ್ಪಾಗಿಸ್ಕೊಳ್ಳೋದಕ್ಕೆ ಒಂದು ನ್ಯಾಚುರಲ್ ಆಗಿರೋ ಮನೆ ಮದ್ದು. ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವೈಟ್ ಹೇರ್ಸ್ ಅನ್ನೋದು ಇವಾಗ ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ವೈಟ್ ಹೇರ್ಸ್ ಬಂದ ನಂತರ ನಾವು ಮೆಹಂದಿ ಹಚ್ಕೊಳ್ತೀವಿ, ಹೇರ್ ಡೈನ ಮಾಡ್ಕೊಳ್ತೀವಿ. ಬಟ್ ನ್ಯಾಚುರಲ್ ಆಗಿ ನಾವು ವೈಟ್ ಹೇರ್ಸ್ನ ಬ್ಲ್ಯಾಕನ್ನು ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಮನೆಮದ್ದುಗಳನ್ನು ಉಪಯೋಗಿಸ್ಕೊಳ್ಳೋದ್ರಿಂದ, ಕೆಲವೊಂದು ಪದಾರ್ಥಗಳನ್ನು ಬಳಸ್ಕೊಂಡು ನಾವು ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ಅದರಲ್ಲಿ ನಾನು ಮೊದಲನೇದಾಗಿ ನ್ಯಾಚುರಲ್ ಆಗಿ ನಮಗೆ ಸಿಗುವ ಅಂಥ ಸೀಬೆಕಾಯನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಸೀಬೆ ಎಲೆಗಳು ನಿಮಗೆ ಗೊತ್ತು, ತುಂಬ ಅಂದರೆ ತುಂಬಾ ಒಳ್ಳೆಯದು ನಮ್ಮ ಒಂದು ಹೇರ್ ಕೇರ್ನಲ್ಲಿ. ಸೊ hair growth ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತವೆ. ಮತ್ತು ಹೇರ್ಸ್ ಕಟ್ ಆಗ್ತಾ ಇರುತ್ತೆ, ಮತ್ತು ಹೇರ್ಸ್ ಸಖತ್ ಲಾಸ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಸೀಬೆ ಎಲೆಗಳನ್ನು ರುಬ್ಬಿ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂಡ hairfall ಕಡಿಮೆ ಆಗುತ್ತೆ. ಇನ್ನೊಂದು ಮೆಥಡಲ್ಲಿ ಅಂದರೆ ನೀರಿಗೆ ಆ ಒಂದು ಎಲೆಗಳನ್ನು ಹಾಕಿ ಕುದಿಸಿ ಆ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಕೂಡ ನಮಗೆ ಹೇರ್ಸ್ ರಿಲೇಟೆಡ್ ಸುಮಾರು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದರಲ್ಲಿರುವಂಥ ಪೋಷಕಾಂಶಗಳು ಏನು ಮಾಡುತ್ತೆ ಅಂದರೆ ನಮ್ಮ ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಸೀಬೆಕಾಯಲ್ಲೂ ಕೂಡ ಅದರದ್ದೇ ಆದಂಥ ಸುಮಾರು ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಅದು ಕೂಡ ನಮ್ಮ ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರಲ್ಲಿರುವಂಥ ಪೋಷಕಾಂಶಗಳು ನಮ್ಮ ಒಂದು ಹೇರ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಹೇರ್ ಕೇರಲ್ಲಿ ಈ ಒಂದು ಸೀಬೆಕಾಯಿಯನ್ನು ಖಂಡಿತ ನಾವು ಯೂಸ್ ಮಾಡ್ಕೊಳ್ಬಹುದು. ಸೊ ಮೊದಲನೇದಾಗಿ ಆ ಸೀಬೆಕಾಯಲ್ಲಿರುವಂಥ ಬೀಜಗಳನ್ನ ತೆಗಿಬೇಕು. ಬೀಜಗಳನ್ನ ತೆಗೆದು ನೀವು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ. ಮೇಯ್ನಾಗಿ ಸಿಪ್ಪೆನಲ್ಲೇ ಆ ಪೋಷಕಾಂಶಗಳು ಹೆಚ್ಚಾಗಿರೋದು. ಆದ್ದರಿಂದ ನಾವು ಆ ಒಂದು ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿ ಆ ಒಂದು ತಿರುಳು ಏನಿದೆ ತಿರುಳು ಮಾತ್ರನೇ ತಕ್ಕೊಳ್ಬೇಕು. ಸೊ ಖಂಡಿತ ಟ್ರೈ ಮಾಡಿ. ಇದನ್ನು ನಿಯಮಿತವಾಗಿ ವಾರಕ್ಕೆ 2 ಸಲನಾದರೂ ನಾವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಮಗೆ ನ್ಯಾಚುರಲಾಗಿ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಸೀಬೆಕಾಯಿ ಸಿಪ್ಪೆಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಂದರೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಮತ್ತು ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಸೊ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾವು ರುಬ್ಕೊಳ್ಬೇಕು. ನೀರು ತುಂಬ ಹಾಕೋವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡಬೇಕು ಅಂತ ನಾನು ಮುಂದೆ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದನ್ನು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ತುಂಬ ತೆಳ್ಳಗಾದರೆ ನಮಗೆ ಹಚ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಗಟ್ಟಿ ಇದ್ರೇ ನಮಗೆ ಇದನ್ನು ಹಚ್ಕೊಳ್ಳೋಕೆ ಈಸಿ ಆಗುತ್ತೆ. ತುಂಬಾ ಗಟ್ಟಿ ಇರಬಾರ್ದು, ನೋಡಿಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳಿ. ರುಬ್ಕೊಂಡಿದ್ದು ಆದಮೇಲೆ ಇದನ್ನು ಒಂದು ಬೇರೆ ಒಂದು ಪಾತ್ರೆಗೆ ನಾನು ಇದನ್ನು ತಕ್ಕೊಳ್ತಾ ಇದ್ದೀನಿ. ಇದೇನೆಂದರೆ ನಾವು ರುಬ್ಬಬೇಕಾದ್ರೆ ಕೆಲವೊಂದು ಸ್ವಲ್ಪ ದಪ್ಪ ದಪ್ಪಗಿರುತ್ತೆ ತಿರುಳು, ಅದರಿಂದಾಗಿ ನಾವು ಇದನ್ನು ಸೋಸ್ಕೊಂಡ್ರೆ ನಮಗೆ ನೀಟಾಗಿ ಒಂದು ಪೇಸ್ಟ್ ಸಿಗುತ್ತೆ. ಅಂದರೆ ಸಾಫ್ಟಾಗಿ ಸ್ಮೂತಾಗಿ ಒಂದು ಪೇಸ್ಟ್ ಸಿಗುತ್ತೆ ನಮಗೆ. ಅದು ಹಚ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನ ಒಂದು ಸಲ ಟ್ರೈ ಮಾಡಿ, ಹೇರ್ ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಅಷ್ಟು ಸಾಫ್ಟ್ ಆಗುತ್ತೆ ಕೂದಲು.
ಜೊತೆಗೆ ಇದರಲ್ಲಿ ಇನ್ನೊಂದು ಏನು ಅಂಶ ಅಂದರೆ, ಇದರಲ್ಲಿ ಒಂದು ತರಿ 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 ಅಂಶ ಇರುತ್ತೆ. ಇದೇನುತ್ತೆ, ನಮ್ಮ ಸ್ಕಾಲ್ಫಲ್ಲಿ ನಾವು ಒಂದೊಳ್ಳೆ ಮಸಾಜ್ ಕೊಡೋದ್ರಿಂದ ಕೂದಲಲ್ಲಿ ಹಗುರಾಗಿರುತ್ತೆ, ಬುರುಡೆಲ್ಲ ಹಗುರಿರುತ್ತೆ. ಸೊ ಹಗುರಿರೋ ಅಂಥ ಒಂದು ಪ್ರಾಬ್ಲಮ್ಸು ನಿಮಗೆ ಖಂಡಿತ ಸಾಲ್ವ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬಾ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಅಂದರೆ ಸಣ್ಣ ಸಣ್ಣ ಗುಳ್ಳೆಗಳಾಗೋದು ಆ ಥರ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ಅಂಥವ್ರಿಗೊಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಇದು. ಸೊ ಇದನ್ನು ನಾನು ಸಪ್ರೇಟಾಗಿ ಸೋಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಸೋಸ್ಕೊಂಡ್ರೆ ನಮಗೆ ಸಖತ್ತು ನುಣ್ಣಗಿರೋವಂಥ ಒಂದು ಪೇಸ್ಟ್ ಸಿಗುತ್ತೆ. ನಮಗೆ ಕೂದಲಿಗೆ ಹಚ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಇದನ್ನು ನೀಟಾಗಿ ಸಪ್ರೇಟಾಗಿ ಅದನ್ನು ಸೋಸ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಬೇಕು. ಸೊ ಇದರಲ್ಲಿ ಏನಂದರೆ ಮೇಯ್ನಾಗಿ ಒಂದು ಸೀಬೆಕಾಯಲ್ಲಿ ಇರುವಂಥ ಪೋಷಕಾಂಶಗಳು ನಮ್ಮ ಒಂದು ಹೇರ್ ಗ್ರೋತಿಗೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ವೈಟ್ ಹೇರ್ಸ್ನ ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡೋದ್ರ ಜೊತೆಗೆ ನಮಗೆ ನ್ಯಾಚುರಲಾಗಿ ಕೂದಲು ಬೆಳೆಯೋದಕ್ಕೆ, ಬೆಳವಣಿಗೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಸೋಸ್ಕೊಂಡಿದ್ದಾದಮೇಲೆ ಇದಕ್ಕೆ ನೀವು ಬೇಕು ಅಂತಂದರೆ ನಿಂಬೆ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಿಂಬೆಹಣ್ಣು ಕೂಡ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ನಮ್ಮ ಒಂದು ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ, ನ್ಯಾಚುರಲಾಗಿ ಬ್ಲ್ಯಾಕ್ ಆಗೋದಕ್ಕೆ. ಹಾಗೆ ಇದರಲ್ಲಿ ನಾನು ಮೇಯ್ನ್ ಇಂಗ್ರೀಡಿಯೆಂಟ್ ಒಂದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಏನಂದರೆ ನಮ್ಮ ಒಂದು ಕೂದಲನ್ನ ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನಮಗೆ ನುಣುವಾದಂಥ ಒಂದು ಪೇಸ್ಟ್ ಸಿಗ್ತಿದೆ ಅಂತ. ಸೊ ಈ ಥರ ನೀವು ಸೋಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಚ್ಕೊಳ್ಳೋಕೆ ಏನಾಗುತ್ತೆ, ನಮಗೆ ತರಿ ತರಿಯಾಗಿ ದಪ್ಪ ದಪ್ಪಗಿರುತ್ತೆ, ಹಚ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ನೀವು ಸೋಸ್ಕೊಳ್ಳೋದ್ರಿಂದ ನೀಟಾಗಿ ನಮಗೆ ಹಚ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಇದಕ್ಕೆ ಇವಾಗ ನಾನು ಏನು ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಕಾಫಿ ಪೌಡ್ರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕಾಫಿ ಪೌಡ್ರ್ ಏನಂದರೆ ಕಾಫಿ ಪೌಡ್ರಲ್ಲಿ ಕೆಫಿನ್ ಅಂಶ ಇರೋದ್ರಿಂದ ನಮ್ಮ ಒಂದು ಕೂದಲನ್ನ ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೀವು ಸುಮಾರು ವೀಡಿಯೋಸಲ್ಲಿ ನೋಡಿರ್ತೀರ, ಜಸ್ಟ್ ನಾವು ನೀರಿಗೆ ಕೂಡ ಕಾಫಿ ಪೌಡ್ರನ್ನ ಮಿಕ್ಸ್ ಮಾಡಿ ಅದನ್ನು ಬುಡಕ್ಕೆ, ಕೂದಲು ಬುಡಕ್ಕೆ ಹಚ್ಚಿ ಸ್ಕಾಲ್ಫಿಗೆ ಒಂದು 5-10 ನಿಮಿಷ ಮಸಾಜ್ ಮಾಡಿ ಹೇರ್ ವಾಶ್ ಮಾಡೋದ್ರಿಂದಲೇ ನಮಗೆ ಒಂದು ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ನಾವು ಈ ಒಂದು ಸೀಬೆಕಾಯಿ ಪೇಸ್ಟಲ್ಲಿ ನಾವು ಕಾಫಿ ಪೌಡ್ರನ್ನು ಹಾಕಿದಾಗ ನಮಗಿನ್ನೂ ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವೆರಡನ್ನೂ ಕೂಡ ಒಂದು ನೀಟಾಗಿ ಒಂದು ಮಿಕ್ಸ್ ಕೊಡಬೇಕು. ನೋಡ್ತಾ ಇದ್ದೀರಲ್ವ ಆ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಚೇಂಜಸ್ ಆಗಿದೆ ಅಂತ. ಸೊ ಅದಾದಮೇಲೆ ಇದಕ್ಕೆ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಒಂದು ಇಂಗ್ರೀಡಿಯೆಂಟ್ಸು ನಮ್ಮ ಕೂದಲನ್ನ ನ್ಯಾಚುರಲ್ಲಾಗಿ ಬ್ಲ್ಯಾಕ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಕರ್ಬೇವಿನ ಸೊಪ್ಪಿನ ಪೌಡರು. ಇದು ಮಾಮೂಲಿ ಕರ್ಬೇವಿನ ಸೊಪ್ಪನ್ನು ತಂದು ಅದು ತೊಳೆದು ಅದನ್ನು ಮಾಮೂಲಿ ನೆರಳಲ್ಲಿ ಒಣಗಿಸಿ ಆ ಒಂದು ಪುಡಿ ಮಾಡಿ ಇಟ್ಕೊಂಡಿರೋವಂಥ ಕರ್ಬೇವಿನ ಸೊಪ್ಪಿನ ಪೌಡರ್ ಇದು. ಸೊ ಇದನ್ನು ಏನಂದರೆ ಕರ್ಬೇವಿನ ಸೊಪ್ಪು ನ್ಯಾಚುರಲಾಗಿ ನಮ್ಮ ಕೂದಲು ಬ್ಲ್ಯಾಕ್ ಮಾಡೋದಕ್ಕೆ ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಮೇಯ್ನಾಗಿ ಒಂದು ಚಿಕ್ಕ ಏಜ್ನಿಂದನೇ ಸ್ಟಾರ್ಟ್ ಮಾಡ್ತಾ ಹೋದರೆ ಈ ಕರಿಬೇವಿನ ಎಲೆ ಪ್ಯಾಕು, ಸೊ ವೈಟ್ ಹೇರ್ಸ್ ಖಂಡಿತ ಫ್ಯೂಚರಲ್ಲಿ ಬರೋದೇ ಇಲ್ಲ. ಅಷ್ಟು ಒಂದು ಒಳ್ಳೆ ಗುಡ್ ರಿಸಲ್ಟ್ ಕೊಡುತ್ತೆ ಈ ಒಂದು ಕರಿಬೇವಿನ ಸೊಪ್ಪಿನ ಪೌಡರು. ಸೊ ಈ ಮೂರನ್ನು ಕೂಡ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಸೊ ಮೂರನ್ನು ಕೂಡ ಒಂದೊಳ್ಳೆ ಮಿಕ್ಸ್ ಕೊಟ್ಟಮೇಲೆ ಈ ರೀತಿ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಇದಕ್ಕೆ ನೀವು ಬೇಕು ಅಂತಂದರೆ ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಹಾಗೆ ಎಗ್ಗನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ನಿಂಬೆ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವೆಲ್ಲ ಏನಂದರೆ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ ಮತ್ತು ವಿಟಮಿನ್ ಸಿ ಹೆಚ್ಚಾಗಿರುತ್ತೆ ಇವು. ಮತ್ತು ಕೂದಲನ್ನು ಬ್ಲ್ಯಾಕ್ ಮಾಡೋದಕ್ಕೆ, ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ ಮತ್ತು ಕಂಡೀಷ್ನರ್ ಥರ ವರ್ಕ್ ಮಾಡ್ತವೆ. ಹಂಗಾಗಿ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾನು ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಸಾಕಾಗುತ್ತೆ. ನೀವು ಬೇಕಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ವೀಕ್ಲಿ 2 ಟೈಮ್ಸ್ ಹಚ್ಚಿ, ನೀವು ಹಚ್ಚಿ ಅದನ್ನು ಒಂದು 2 ಅವರ್ಸ್ ಬಿಟ್ಟಿದ ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಬೋದು. ಹೇರ್ ವಾಶ್ ಮಾಡಬೇಕಾದ್ರೆ ನೀವು ಆದಷ್ಟು ಶಾಂಪೂನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ಹೇರ್ ಪ್ಯಾಕ್ ಆಗಬೇಕಾದ್ರೆ ಆದಷ್ಟು ಕೂದಲಿಗೆ ಆಯಿಲ್ ಇಲ್ದಲೇ ಇರೋ ಟೈಮಲ್ಲಿ ಇದನ್ನು ಯೂಸ್ ಮಾಡಿ. ಸೊ ಕೂದಲಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆ್ಯಂಡ್ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾಕೆ ಅಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ.